ನಾನು ವಸುದೇವ. ಕತಾರಿಂದ ನನ್ನ ಜನ್ಮಭೂಮಿ ಕರ್ನಾಟಕಕ್ಕೆ ಬಂದಿದ್ದೀನಿ. ನನ್ನ ಹೆಂಡತಿ ಪದ್ಮ, ನನ್ನ ಮಕ್ಕಳು ಗೀತಾ, ಸ್ವಾತಿ, ಮೇಘ, ಪ್ರೀತಿ. ಈ 5 ಜನ ಹೆಣ್ಮಕ್ಕಳಿಗೆ ನಾನೇ ಪ್ರಪಂಚ. ನನಗೆ ಅವರೇ ಸರ್ವಸ್ವ. ಒಬ್ಬೊಬ್ಬರ ಬದುಕನ್ನು ಅವ್ರು ಇಷ್ಟಪಟ್ಟಾಗ ರೂಪಿಸ್ಬೇಕು. ದೊಡ್ಡ ಮಗಳು ಗೀತಾ ಫ್ಯಾಷನ್ ಡಿಸೈನರ್ ಆಗಬೇಕು, ಸ್ವಾತಿ ಹೋಮ್ ಸ್ಟೇ ಕಟ್ಟಬೇಕು, ಮೇಘ ದೊಡ್ಡ ಡಾಕ್ಟರ್ ಆಗಬೇಕು, ಪ್ರೀತಿ ಚಿಕ್ಕವಳು, ಚೆನ್ನಾಗಿ ಓದ್ತಾ ಇದ್ದಾಳೆ, ಓದಲಿ. ಇದೆಲ್ಲ ನನ್ನ ಮಕ್ಕಳ ಕನಸಾದರೆ ನನ್ನ ಹೆಂಡತಿ ಪದ್ಮಾಗೆ ನನ್ನ ಕನಸೇ ಅವಳ ಕನಸು. ಈ ವಸುದೇವ ಕುಟುಂಬದ ಅಷ್ಟು ಜನರ ಡೆಸ್ಟಿನಿಗಳನ್ನು ಮುಟ್ಟಿಸೋದೇ ನನ್ನ ಗುರಿ. ಆದರೆ ಜೀವನದಲ್ಲಿ ಯಾವುದು ನಾವು ಅಂದ್ಕೊಂಡಾಗ ಆಗಲ್ವಲ್ಲ. ನಾವೊಂದು ಬಗೆದ್ರೆ ದೈವ ಒಂದು ಬಗೆಯುತ್ತೆ. ಈ ವಿಚಾರದಲ್ಲೂ
Vasudeva Kutumba ಸೆಪ್ಟೆಂಬರ್ 15ರಿಂದ ರಾತ್ರಿ 8:30ಕ್ಕೆ.